Hi friends, welcome back to Shilpa Simple Vlogs. ಇವತ್ತಿನ ಡೇ ಲಾಗ್ ಶುರು ಮಾಡೋಣ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ.
Hi friends, welcome back to Shilpa Simple Vlogs. ಇವತ್ತಿನ ಡೇ ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡಿ, ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಅಕ್ಕ ಮನೆಗೆ ಬಂದಿದ್ದೆ. ಸೊ ಇಲ್ಲೇ ಇದ್ದೀನಿ. ಎಲ್ಲರೂ ಏನೇನು ಮಾಡ್ತವ್ರೆ ಅಂತ ತೋರಿಸ್ತೀನಿ ಬನ್ನಿ.
ಬೆಳಗ್ಗೆನೆ ನಾವೆಲ್ಲರೂ ರೆಡಿಯಾಗಿದ್ದೀವಿ. ಸೊ ಇನ್ನು ನಮ್ಮ ಅಕ್ಕ ಒಬ್ಬರು ರೆಡಿ ಆಗಬೇಕು. ಅವರು ಸೀರೆ ಯಾವ್ದು ಉಟ್ಕೊಳ್ಳೋದು ಅಂತ ನೋಡ್ತಾ ಇದ್ದಾರೆ. ಈಗ ನಾವೆಲ್ಲ ಹೊರಡ್ಬೇಕಲ್ಲ, ಸೊ ಹಂಗೆ ಬಟ್ಟೆನೂ ಪ್ಯಾಕ್ ಮಾಡಿ ಇಟ್ಕೊಳ್ಳೋಣ ಅಂತ ನಾನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ಯಾಕೆಂದರೆ ನೈಟು ಬಂದಾಗ ಲೇಟಾಗಿತ್ತು. ಸೊ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಹಂಗೆ ದೇವ್ರು ನೋಡೋಕೆ ಹೋಗಿದ್ವಿ. ಸೊ ಅದಕ್ಕೋಸ್ಕರ ಎಲ್ಲ ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದೀವಿ. ಇನ್ನೇನು ನಾಲ್ಕು ಜನ ಹೆಂಗಸರು ಕೂತಿದ್ರೆ ಇನ್ನೇನು ಸೀರೆ ಬಗ್ಗೆನೇ ಜಾಸ್ತಿ ಕಾನ್ವರ್ಸೇಷನ್ ನಡೀತಾ ಇರುತ್ತಲ್ಲ, ಸೊ ನಮ್ಮ ಕಾನ್ವರ್ಸೇಷನ್ನು ಅದೇ ಥರನೇ ನಡೀತಾ ಇತ್ತು.
ನೋಡಿ, ನಾವೆಲ್ಲ ರೆಡಿಯಾಗಿದ್ದೀವಿ, ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಟೈಮ್ ಆಗಿದೆ. ಇನ್ನು ನಮ್ಮ ಮಂಜು ಅಕ್ಕ ಒಬ್ರು ಬರಬೇಕು. ಏನು ಮಾಡ್ತಾವ್ರೆ ನೋಡ್ಕೊ ಬರೋಣ ಬನ್ನಿ. ಏನು ಮಾಡ್ತಾ ಇದ್ದೀರಾ ಮಂಜು ಡಿಯರ್? ನೋಡಿ, ಪಾಪ ಅವ್ರ ಮಕ್ಳನ್ನ ರೆಡಿ ಮಾಡಿ ಅವ್ರು ರೆಡಿ ಆಗೋದಕ್ಕೆ ಲೇಟ್ ಆಯ್ತೈತೆ. ಆಯ್ತಾ? ಇವರೊಬ್ರು ವೇಟಿಂಗ್ ಮಾಡ್ತಾ ಇದ್ದಾರೆ. ನಾಷ್ಟಕ್ಕೆ ಏನು ಮಾಡಿಸಿದ್ರು?
ಬಿರಿಯಾನಿ.
ಕರೆಕ್ಟಾಗಿ ಹೇಳು. ನೋಡಿ ಫ್ರೆಂಡ್ಸ್, ಹೆಂಗೆ ಹೇಳ್ತಾರೆ ಅವರೆಲ್ಲ. ನಾಷ್ಟ ತಿನ್ಬಂದು ನಿದ್ದೆ ಮಾಡ್ತಾವ್ರೆ ಅಂತ ಹೇಳು.
ಬಿರಿಯಾನಿ ಬಿರಿಯಾನಿ.
ನಮ್ನೆಲ್ಲ ಬಿಟ್ಬಿಟ್ಟು ನಾಷ್ಟ ತಿನ್ಬಿಟ್ಟು ಬಂದಿರ್ ಮನಿಕೊಂಡಿದ್.
ಹಾ, ಬಾಯಿ ತಿನ್ನಿಸ್ತಾರೆ ನಿಮ್ಗೆ.
ಹ್ಞೂ, ಇನ್ನೇನ್ ಮತ್ತೆ ಕರಿಬೇಕು ತಾನೇ.
ಕರ್ದಿ ಕರ್ದಿ ಸಾಕು.
ನೋಡಿ, ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ ನಾವೆಲ್ಲ. ನನ್ನ ಮಗಳು ಮೆಲ್ಲ ಟವಲ್ ಹೇಳ್ಕೊಬಿಟ್ಲು. ಅದನ್ನೇ ಹೇಳೋಣ ಅಂತ ಬಂದೆ, ಅಷ್ಟು ಬೇಗ ನನ್ನ ಮಗಳು ಟವಲ್ ಹೇಳ್ಕೊಬಿಟ್ಲು.
ಇದು ಇದು ಟ್ರೆಡಿಷನಲ್ ಇದು.
ಅದೊಂದು ಅವ್ರದ್ದು. ಹ್ಞೂ, ಅವ್ರಿಗೆ ಅದೇನೋ ಸಖತ್ ಇಷ್ಟ ಹಂಗೆ ಹೆಗಲ ಮೇಲೆ ಒಂದು ಚಿಕ್ಕ ಟವಲ್ ಹಾಕೊಂಡು ಓಡಾಡೋದು ಅಂದರೆ.
ಟ್ರೆಡಿಷನಲ್.
ಹೋಗ್ತಾ ಇದ್ದೀವಿ. ನಮ್ಮಮ್ಮನೂ ಅಕ್ಕ ಆಗಲೇ ಮುಂದೆ ಹೋಗಿದ್ದಾರೆ. ಅವ್ರನ್ನ ಇವಾಗ ಕ್ಯಾಚ್ ಮಾಡ್ಬೇಕು ನಾವು.
ಇಲ್ಲಿ ಅಕ್ಕನೂ ಅಮ್ಮನೂ ಹುಡಿಕೊಂಡು ದೇವಸ್ಥಾನ ಗ್ರೌಂಡ್ ಒಳಗಡೆ ಬಂದೆ. ಇಲ್ಲಿ ಇಷ್ಟೊಂದು ಜನ ಇದ್ದರು, ಎಲ್ಲೋದ್ರು ಅಂತ ಗೊತ್ತಾಗಲಿಲ್ಲ. ಮತ್ತು ಫೋನ್ ಮಾಡಿ ಕೇಳಿದ್ದಕ್ಕೆ ನಾಷ್ಟ ಮಾಡೋಕ್ಕೆ ಹೋಗಿದ್ದೀವಿ ಅಂತಂದರು. ಸೊ ನಾವು ಇವಾಗ ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡಿ, ಅವರಾಗಲೇ ತಿಂಡಿ ತಿನ್ನೋದಕ್ಕೆ ಬಂದು ಅಲ್ಲಿ ಕೂತಿದ್ದಾರೆ. ಸೊ ನಾವು ಬಂದಿದ್ದು ಲೇಟೇ ಆಯಿತು. ನಾವು ಬರೋಷ್ಟೊತ್ತು ಲೇಟ್ ಆಗಿತ್ತಲ್ಲ, ಸೊ ಅಡುಗೆನೇ ರೆಡಿಯಾಗಿತ್ತು. ನಾವು ಕೂತಿದ್ದು ಊಟದ ಮೊದಲನೇ ಪಂಕ್ತಿ ಅಂತ ಹೇಳ್ಬೋದು. ಹನ್ನೊಂದು ಗಂಟೆಗೆ ನಾವು ಹೋದರೆ ಇನ್ನೆಲ್ಲಿ ತಿಂಡಿ ಇರುತ್ತೆ. ಸೊ ಊಟಕ್ಕೆ ಅಂತಂದ್ಬಿಟ್ಟು ಇಟ್ಕೊಟ್ರು. ಹೊಟ್ಟೆ ಬೇರೆ ಹಸಿತಾ ಇತ್ತು. ಊಟ ಅಂತೂ ಸಖತ್ತಾಗಿತ್ತು. ಒಂದು ಭರ್ಜರಿ ಊಟ ಮಾಡಿಕೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗ್ತೀವಿ. ನೋಡಿ, ಊಟ ಮಾಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಮಗ ಸಿಕ್ತಾ. ಅವನು ಊಟಕ್ಕೆ ಬಂದಿರಲಿಲ್ಲ, ತಿಂಡಿ ತಿಂದಿದ್ದೆ ಅಂತ ಅಂದ್ಬಿಟ್ಟು ಬೇಡ ಅಂತ ಹೇಳ್ದ. ಈಗ ಅವ್ರ ಅಪ್ಪನ ಆಟ ಸಾಮಾನು ಕೊಡಿಸು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾನೆ. ಅವರಪ್ಪ ಯಾವ್ದು ಕೊಡಿಸ್ತಾರೋ ಯಾವ್ದು ಬಿಡ್ತಾರೋ ಗೊತ್ತಿಲ್ಲ. ನನಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಮತ್ತೆ ದೇವಸ್ಥಾನ ಗ್ರೌಂಡ್ ಒಳಗಡೆ ಬಂದೆ. ಸೊ ಅಷ್ಟರಲ್ಲಿ ಮಕ್ಳಿಗೆ ದೇವರು ಅಂತ ಹೇಳಿದ್ನಲ್ಲ, ಮಕ್ಕಳನ್ನೆಲ್ಲ ಇಲ್ಲಿ ಕುಂಡ್ರಿಸಿದ್ರು. ನೋಡಿ, ಈ ಥರ ದೇವರಾಗಬೇಕಾಗಿರೋ ಮಕ್ಳಿಗೆ ವೈಟ್ ಡ್ರೆಸ್ ಹಾಕ್ತಾರೆ.
ಅವ್ರ ಅಮ್ಮಂದಿರು ಕುಂಡ್ರಿಸ್ಕೊಂಡು ಕೂತಿದ್ದಾರೆ ಮಕ್ಕಳನ್ನ. ಈಗ ಅವರಿಗೆ ದೇವರಾಗೋದು ಶಾಸ್ತ್ರ ಮಾಡ್ತಾರೆ. ನಮ್ಮ ಕಡೆ ಅಂದರೆ ನಮ್ಮ ಯಜಮಾನ್ರ ಮನೆ ಕಡೆ ಏನು ಆ ಥರ ಶಾಸ್ತ್ರ ಇಲ್ಲ, ಇಲ್ಲಿ ಆ ಥರ ಶಾಸ್ತ್ರ ಇದೆ ನೋಡಿ. ಅದಕ್ಕೋಸ್ಕರ ಎಲ್ಲರಿಗೂ ತೀರ್ಥ ಎಲ್ಲ ಹಾಕಿ ಬಟ್ಟಿಕ್ಕಿ ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ಇದು ಒಂಥರ ಚೆನ್ನಾಗಿರುತ್ತೆ. ಈಗ ರಾತ್ರಿ ಕತ್ತಿ ಹಿಡ್ಕೊಂಡು ವೀರ್ಗಾರರು ಅಂತಿದ್ರಲ್ಲ, ಸೊ ಅವರು ಶಾಸ್ತ್ರ ಮಾಡ್ತಾ ಇರೋದು ನೋಡಿ. ಅವ್ರು ಹಿಡ್ಕೊಂಡಿರೋ ಕತ್ತಿಯಲ್ಲಿ ಕಿವಿಗೆ ಟಚ್ ಮಾಡ್ತಾ ಇದ್ದಾರೆ ನೋಡಿ. ಇದೇ ಶಾಸ್ತ್ರ ಮಾಡ್ತಾ ಇರೋದು ಅಂತಂದ್ರೆ ಈಗ ವೀರ್ಗಾರರು ಯಾರು ಯಾವ ಥರ ಅಂತಂತ ನಿಮ್ಗೆ ಗೊತ್ತಿಲ್ಲ, ಇವಾಗ ಹೊಸ್ದಾಗಿ ನೋಡ್ತಾ ಇರೋದು ಅಂತಂದರೆ ನಿನ್ನೆ ವ್ಲಾಗಲ್ಲಿ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. ಈಗ ನಮಗೆ ಇನ್ವೈಟ್ ಮಾಡಿದವ್ರಿಗೆಲ್ಲ ಹುಡುಕಿ ಮುಯ್ಯಿ ಕೊಡಬೇಕು. ಸೊ ಅದಕ್ಕೋಸ್ಕರ ಹುಡುಕ್ತಾ ಇದ್ವಿ. ಫಸ್ಟು ಇಲ್ಲಿ ನಮ್ಮ ದೊಡ್ಡಪ್ಪವ್ರ ಫ್ಯಾಮಿಲಿಯವ್ರು ಸಿಕ್ಕಿದ್ರು. ಸೊ ಅವ್ರಿಗೆ ಫಸ್ಟು ಕುಂಕುಮ ಕೊಡ್ತಾಯಿದ್ದೀವಿ. ಇವರು ನಮ್ಮ ದೊಡ್ಡಪ್ಪ ಅವರ ಸೊಸೆ ಅಂದರು ಇಬ್ರು. ನೆಕ್ಸ್ಟ್ ಇವಾಗ ನಮ್ಮ ದೊಡ್ಡಮ್ಮ ಇವರು, ಇವ್ರಿಗೂ ಸಹ ಕುಂಕುಮ ಕೊಡ್ತಾಯಿದ್ದೀನಿ. ಅಂತೂ ಇಂತೂ ಫಸ್ಟು ನಮ್ಮ ದೊಡ್ಡಪ್ಪ ಅವ್ರ ಫ್ಯಾಮಿಲಿಯವ್ರಿಗೆಲ್ಲ ಕೊಟ್ಟಿದ್ದಾಯಿತು, ಅವರು ಫಸ್ಟು ಸಿಕ್ಕಿದ್ರು. ನೆಕ್ಸ್ಟ್ ಈಗ ನಮ್ಮ ಆಂಟಿಯವ್ರ ಫ್ಯಾಮಿಲಿ ಅವರು ಸಹ ಇಲ್ಲೇ ಸ್ವಲ್ಪ ಮುಂದೆ ದೂರದಲ್ಲಿ ಸಿಕ್ಕಿದ್ರು, ಅವರಿಗೂ ಎಲ್ಲ ಮುಯ್ಯಿ ಕೊಟ್ಟಿದ್ದಾಯಿತು. ನಾವೆಲ್ಲರೂ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾಯಿದ್ದೀವಿ. ಈಗ ನೆಕ್ಸ್ಟು ನಮ್ಮ ಅಣ್ಣವ್ರನ್ನ ಹುಡುಕ್ಬೇಕಾಗಿತ್ತು. ಅವ್ರಿಗೆ ಇವಾಗ ಫೋನ್ ಮಾಡಿ ಕೇಳಿದ್ದಕ್ಕೆ ಅವರು ಮನೆ ಹತ್ರನೇ ಇದ್ದೀನಿ ಅಂತಂದರು. ಸೊ ನಾವೆಲ್ಲರೂ ಮಾತಾಡ್ಕೊಂಡು ಇವಾಗ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ.
ನೋಡಿ, ನಮ್ಮ ಅಣ್ಣವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಫೋನ್ ಮಾಡಿದ್ದೆ, ಅಲ್ಲಿ ದೇವಸ್ಥಾನದ ಹತ್ರ ಇರಲಿಲ್ಲ. ಸೊ ದೇವಸ್ಥಾನದಿಂದ ಇಲ್ಲೇ ಹತ್ರನೇ ಮನೆ ಇರೋದು ನೋಡಿ, ಇದೇ ಮನೆನೇ. ಸೊ ಅದಕ್ಕೆ ಇಲ್ಲೇ ಹೋಗ್ತಾ ಇದ್ದೀವಿ. ನೋಡಿ, ನಾವು ಊಟ ಮಾಡಿದ್ದು ಇಲ್ಲೇ.
ಇಲ್ಲಿ ಬರ್ತಿದ್ದಂಗೆ ನಮ್ಮ ಅಣ್ಣ ನಿಂತಿದ್ರು. ಇವರು ನಮ್ಮ ದೊಡ್ಡಣ್ಣ.
ಹಾ, ಚೆನ್ನಾಗಿದ್ದೀನಮ್ಮ. ಯಾರು ಇವ್ರು ಗುರ್ತು ಸಿಗ್ತಾ ಇಲ್ವಲ್ಲ ನನಗೆ.
ಇವರು ನಮ್ಮ ಎರಡನೇ ಅಣ್ಣ ಮತ್ತು ನಮ್ಮ ಅತ್ತಿಗೆಯವರು. ಇವ್ರನ್ನ ವ್ಲಾಗಲ್ಲಿ ಆಲ್ರೆಡಿ ಒಂದು ಸತಿ ತೋರಿಸಿದ್ದೀನಿ, ಇವ್ರ ಮನೆಗೂ ಬಂದಿದ್ದೆ. ಇವರು ನಮ್ಮ ಮೊದಲನೇ ಅಣ್ಣ ಮತ್ತು ನಮ್ಮ ಮೊದಲನೇ ಅತ್ತಿಗೆಯವರು. ಇವರು ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು.
ಕರೆಂಟ್ ತಿರ್ಗಾ ಹೊರ್ಟೋಯ್ತಾ? ಬೆಳಿಗ್ಗೆ ರಾತ್ರಿಯಿಂದ ಇಲ್ಲ. ಅದೇ ಅಲ್ಲೆಲ್ಲ ಇದು ಮರ ಎಲ್ಲ ಬಿದ್ದಿತ್ತಂತೆ.
ನಮ್ಮ ಅಣ್ಣವ್ರದ್ದು ಸಹ ಇದೇ ದೇವರು. ಸೊ ಅವರು ನಮ್ಮನ್ನ ಇನ್ವೈಟ್ ಮಾಡಿದರು, ಅದಕ್ಕೋಸ್ಕರ ಅವ್ರ ಮನೆಗೂ ಬಂದು ಈಗ ಅವರಿಗೂ ಕುಂಕುಮ ಕೊಡ್ತಾಯಿದ್ದೀವಿ.
ಈಗ ನಮ್ಮ ದೊಡ್ಡಣ್ಣನ ಜೊತೆ ಸ್ವಲ್ಪ ಕಾನ್ವರ್ಸೇಷನ್ ನಡೀತೈತೆ, ಹಂಗೆ ಮಾತಾಡ್ತಾ ಇದ್ವಿ. ಯಾಕಂದರೆ ಸಿಕ್ಕಿ ತುಂಬ ವರ್ಷನೇ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಅಣ್ಣನ ಜೊತೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾತಾಡಿಕೊಂಡು ಹೊರಡ್ತಾ ಇದ್ದೀವಿ.
ಬಾಯ್ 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 ಕಣೆ. ಅಣ್ಣ ಅಕ್ಕ ಸರಿ ಬರ್ತೀವಂಟಿ, ಬಾಯ್.
ನಮ್ಮ ಅಣ್ಣವ್ರ ಮನೆ ತವಿಂದ ಬರಬೇಕಾದ್ರೆ ನಮ್ಮ ಇನ್ನೊಬ್ಬರು ದೊಡ್ಡಮ್ಮ ಸಿಕ್ಕಿದ್ರು. ಸೊ ಅವ್ರೂ ಹಂಗೆ ಮಾತಾಡಿಸ್ಕೊಂಡು ಇನ್ನೇನು ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವರು ನಮ್ಮ ದೊಡ್ಡಮ್ಮ ನೋಡೇ ಇದ್ದೀರ ನೀವೆಲ್ಲರೂ. ಇವರು ನಮ್ಮಮ್ಮಂಗೆ ಅಕ್ಕ ಆಗಬೇಕು. ಸೊ ಆವಾಗಲೇ ನಮ್ಮ ಆಂಟಿ ಅಂದ್ನಲ್ಲ, ಅವರು ನಮ್ಮಮ್ಮಂಗೆ ತಂಗಿ ಆಗಬೇಕು. ಸೊ ನಮ್ಮ ಹೊಸ ವ್ಯೂವರ್ಸ್ಗೆಲ್ಲ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.
ನೋಡಿ, ನಾನು ಆಗಲೇ ಬಂದು ಡ್ರೆಸ್ ಚೇಂಜ್ ಮಾಡಿದ್ದಾಯ್ತು. ನಮ್ಮ ಮಂಜಕ್ಕ ಇವಾಗ ಬಂದರು. ನಮ್ಮಮ್ಮ ನಮ್ಮ ಮಾಲಕ್ಕ ಇಲ್ಲಿದ್ದಾರೆ. ನಮ್ಮ ಮಾಲಕ್ಕ ಪ್ಯಾಕಪ್ ಮಾಡ್ತಾ ಇವ್ರೆ. ಮತ್ತೆ ಊರಿಗೆ ಹೋಗ್ಬೇಕಲ್ಲ. ನಮ್ಮದು ಆಗಲೇ ಬ್ಯಾಗ್ ಪ್ಯಾಕ್ ಆಗಿದೆ ನೋಡಿ, ಇಲ್ಲೇ ಇಟ್ಕೊಂಡು ಕೂತಿದ್ದೀನಿ. ಊರಿಗೆ ಹೋಗ್ತೀವಿ ನಾವು, ಅದಕ್ಕೆ ಎಲ್ಲ ಪ್ಯಾಕ್ ಆಗಿದೆ.
ನಾವು ಊರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ ಫಸ್ಟು. ಆಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮಲಗಿದ್ವಿ. ಅಷ್ಟರಲ್ಲಿ ನಮ್ಮ ಇನ್ನೊಬ್ಬರು ಆಂಟಿ ಬಂದರು, ನಮ್ಮ ಅಮ್ಮನ ತಂಗಿ ಇವ್ರುನು. ಅವ್ರ ಜೊತೆ ಭಾಗ್ಯಮ್ಮ ಆಂಟಿನೂ ಬಂದಿದ್ದರು. ಅವರು ನಾವು ಚಿಕ್ಕವರಿಂದ ಇದ್ದಾಗಿಂದನೂ ಗೊತ್ತು, ಯಾಕಂದರೆ ನಮ್ಮ ಆಂಟಿಯವ್ರ ಮನೆ ಪಕ್ಕದಲ್ಲೇ ಅವರು ಇದ್ದಿದ್ದು. ಸೊ ಅವರು ಬಂದಿದ್ದರು. ನಾವೆಲ್ಲರೂ ಹಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತಿದ್ವಿ. ಈಗ ನಾವು ಊರಿಗೆ ಹೋಗೋಣ ಅಂತಂದ್ಬಿಟ್ಟು ಹೊರಗಡೆ ಬಂದ್ವಿ. ಅಷ್ಟರಲ್ಲಿ ನನ್ನ ಮಗಳು ಪಾಪನ ಕರ್ಕೊಂಡು ಬಂದಳು. ಆ ಪಾಪನ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಕೂತಿದ್ದೀವಿ.
ಬಾಯ್ ಬಾಯ್ ನೀನು ಹೋಗ್ತೀಯಮ್ಮ? ಹ್ಮ್ ಬಾಯ್ ಮಾಡ್ಬಿಡು, ಬಾಯ್.
ಕಿನ್ನರಿ ಬಾಯ್.
ನಾವು ನಾವು ಹೋಗೋಣ ಊರಿಗೆ. ನಾವೆಲ್ಲ ಹೋಗ್ತಾ ಇದೀವಿ ಊರಿಗೆ ನೋಡಿ. ಅಕ್ಕ ನೀನು ಬತ್ತೀಯಾ? ಬನ್ ಹಂಗೆ. ಮೌರ್ಯ ಬತ್ತೀಯನಾ? ನಗ್ತಾವನೆ ಅವ್ರ ಅಮ್ಮನ ಮನೆಗೆ ಹೋಗಿ.
ನಾವೆಲ್ಲರೂ ಇವಾಗ ಬಸ್ಸಲ್ಲಿ ಬಂದ್ವಿ. ಹೆಬ್ಬಾಳದಲ್ಲಿ ಇದ್ದೀವಿ. ಅಮ್ಮ ಅಲ್ಲೇ ಉಳ್ಕೊಂಡ್ರು, ನಾನು ಮಾಲಕವರು ಎಲ್ಲರೂ ಬಂದ್ವಿ. ಇವಾಗ ಮಾಲಕವರು ಆ ಕಡೆಯಿಂದ ಹಂಗೆ ಹೋಗ್ತಾರೆ, ನಾವು ಈ ಕಡೆಯಿಂದ ಹಿಂಗೆ ಬರ್ತೀವಿ. ನಾವು ನಮ್ಮ ಮನೆ ಹತ್ರ ಬಸ್ ಇಳ್ದಿದ ತಕ್ಷಣ ಇಲ್ಲಿ ಹೋಟೆಲಿಗೆ ಬಂದ್ವಿ. ಯಾಕಂದರೆ ನಾವು ಬೆಳಗ್ಗೆ ಊಟ ಮಾಡಿದ್ದು, ನಾವಿಲ್ಲಿ ಸಂಜೆ ನಾಲ್ಕು ಗಂಟೆ ಆಯಿತು ಇಲ್ಲಿಗೆ ಬರೋ ಅಷ್ಟರಲ್ಲಿ. ಸೊ ಅದಕ್ಕೆ ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಸಮೃದ್ಧಿ ಗ್ರ್ಯಾಂಡಿಗೆ ಬಂದ್ವಿ. ಇಲ್ಲಿ ಟೈಮ್ ಆಗಲೇ ನಾಲ್ಕು ಗಂಟೆ ಆಗಿಬಿಟ್ಟಿತ್ತಲ್ಲ, ಸೊ ಅದಕ್ಕೋಸ್ಕರ ಎಲ್ಲರೂ ಒಂದೊಂದು ಮಸಾಲೆ ದೋಸೆ ತೊಗೊಂಡಿದ್ದೀವಿ. ನಾನು ಮಕ್ಕಳು ಮಾತ್ರ ಮಸಾಲೆ ದೋಸೆ ತೊಗೊಂಡ್ವಿ, ನಮ್ಮ ಮನೆಯವರು ಇಡ್ಲಿ ಸಾಂಬಾರು ತೊಗೊಂಡ್ರು. ಸೊ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಆಯಿತು.
ಇಲ್ಲಿ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಂಗೆ ಮಕ್ಕಳು ಗೋಬಿ ಬೇಕು ಅಂತಂದರು, ಸೊ ಹಂಗೆ ಗೋಬಿನೂ ತಗೊಂಡಿದ್ರು. ಇವಾಗ ಎಲ್ಲರೂ ಊಟ ಮಾಡ್ಬಿಟ್ಟು ಮನೆಗೆ ಹೊರಡೋದೇನೆ.
ಮನೆಗೆ ಬಂದ್ವಿ, ಮೆಟ್ಲು ಹತ್ತುತ್ತಾ ಇದ್ದೀನಿ. ಮನೆ ಹತ್ರ ಬಂದೆ, ಮೆಟ್ಲು ಹತ್ತುತ್ತಾ ಇದ್ದೀನಿ. ಮನೆಗೆ ಹೋಗ್ಬೇಕು, ಸಾಕಾಯ್ತು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವ್ಲಾಗ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.